ಲೋ ಮಂಜ, ಮಂಜ ಎಲ್ಲೋದಲ್ಲ ಪಾಪ? ಇದು ಎಲ್ಲೋದ ಏನೋ, ಈ ಪಾಪ ಕಾಣ್ತಿಲ್ವಲ್ಲ ಈಟೊತ್ತು ಗಂಟವ. ಹಾಂ, ಅಲ್ಲ, ಸಾಲಿಗೆ ಬೇರೆ ಟೈಮ್ ಆತು ಏನೋ. ಹಾಂ, 9:30 ಆಗಕ್ಕೆ ಬಂದೈತೆ. ಈಟೊತ್ತು ಗಂಟವ ಸಾಲಿಗೆ ಹೋಗ್ದಂಗೆ ಎಲ್ಲೋದಿ ವೈದ? ಹಾಂ, ಕಾಣ್ತಾನೆ ಇಲ್ವಲ್ಲ, ಆಟೋ ತಿಂದ ಹುಡ್ಕುದ್ರುವೆ. ಅಯ್ಯೋ, ಏ ಆ ಸುನೀಲ ಪ್ರಜ್ವಲನ್ ಜೊತೆ ಏನಾದ್ರು ಆಟ ಗೀಟ ಆಡೋಕೆ ಹೊಂಟೋದ್ನ ಏನಿ ವೈದ? ಹಾಂ, ಅಲ್ಲಿ ಇವತ್ತು ಸಾಲ ಐತೆ ಅನ್ನೋದು ಮರ್ತೋಗ್ಬಿಟ್ಟವನೆ. ಓಹೋ, ಸಂಕ್ರಾಂತಿ ಹಬ್ಬ ಮಾಡ್ಕೊಂಡ, ಶನಿವಾರ ಭಾನುವಾರ ಎಲ್ಲ ಆಯಿತು, ಇನ್ನೇನು? ಹಾಂ, ಸೋಮವಾರನೂ ಆಯ್ತಲ್ಲ, ಅದಕ್ಕೆ ಸೋಮವಾರ ಬೇರೆಯ ಗಣರಾಜ್ಯೋತ್ಸವ ಇತ್ತಲ್ಲ, ಹಾಂ, ಅದಕ್ಕೆ ಇವನಿಗೆ ಸೋಮಾರಿತನ ಬಂದ್ಬಿಟ್ಟೈತೆ. ಶನಿವಾರನೂ ರಜೆ ಇತ್ತು ಅರ್ಧ ದಿನ, ಭಾನುವಾರನೂ ರಜೆ, ಇನ್ನು ಸೋಮವಾರನೂ ರಜೆ ಇತ್ತಲ್ಲ ಅರ್ಧ ದಿನ, ಅದಕ್ಕೆ ಸೋಮಾರಿತನ ಬಂದು ಅದು ಎಲ್ಲಿ ಹೋಗೋನು ಏನೋ ಗೊತ್ತಿಲ್ವಲ್ಲ ಇವನು. ಸಾಲಿಗೂ ತಪ್ಪಿಸ್ಕೊಳ್ಳೋಣ ಅಂತ ಹೋಗ್ಬಿಟ್ಟವನು ಏನೋ ಆಚೆಗೀಚೆಗೆ. ಎಲ್ಲಿಗೆ ಹೋಗೋನಿ ವೈದ? ಆ ಅಯ್ಯೋ, ಅತ್ತೆನಾದರೂ ಕೇಳೋಣ ಅಂದರೆ ಇವು ಅತ್ತೆನೂ ಕಾಣ್ತಿಲ್ಲ. ಈ ಅತ್ತೆ ಬೇರೆ ಬೆಳಗ್ಗೆ ಅದು ಯಾಕಂಗ ಸರೋಜಮ್ಮ ಸಾವಿತ್ರಮ್ಮನ ಜೊತೆ ಮಾತಾಡಕ್ಕೆ ಹೋಯ್ತಾರೆ ಏನೋ ಗೊತ್ತಿಲ್ಲ. ಆ ಧಾರಾವಾಹಿ ನೋಡ್ಕೊಂತಾರೆ, ಆ ಧಾರಾವಾಹಿದೆಲ್ಲವ ಮಾತಾಡಕ್ಕೆ ಹೊಂಟೋಯ್ತಾರೆ ಅತ್ತೆ ಬೆಳಗ್ಗೆ. ಅಲ್ಲ, ಮಧ್ಯಾಹ್ನದಂಗೆ ಹೋಗಿ ಮಾತಾಡಿದ್ರೆ ಆಗಕ್ಕಿಲ್ವಿ ಇವ್ರಿಗೆ? ಇಷ್ಟು ಬೆಳಿಗ್ಗೆ ಹೋದಾರೆ ಯಾರಾದ್ರು ಮಾತಾಡೋಕ್ಕೆ? ಎಲ್ಲಿಗೆ ಹೋದ್ರು ಏನೋ, ಅತ್ತೆನೂ ಕಾಣ್ತಿಲ್ವಲ್ಲಪ್ಪ. ಮಾವೈ ಬೇರೆ ತೋಟದಿಂದ ಬರೋ ಹೊತ್ತಾಯ್ತು. ಅಡುಗೆ ಬೇರೆ ಮಾಡಿಟ್ಟಿದ್ದೀನಿ, ಎಲ್ಲ ತಣ್ಣಗಾಗೈತೆ. ಈ ವೈದ ಸಾಲಿಗೆ ಹೋಗೋದು ಬಿಟ್ಟು ಎಲ್ಲಿಗೆ ಹೋದ ಈ ವೈದ? ಅತ್ತೆನಾದ್ರೂ ಕರಿಯೋಣ, ಅದು ಎಲ್ಲಿಗೆ ಹೋದ್ರು ಏನೋ ಇವ ಅತ್ತೆ ಬೇರೆಯ. ಅತ್ತೆ, ಓ ಅತ್ತೆ, ಎಲ್ಲಿದ್ದೀರತ್ತೆ? ಇದ್ಯಾಕಮ್ಮಿ ಬೆಳಗ್ಗೆನೆ ಎದ್ದು ಹಿಂಗೆ ಬಡ್ಕತಾ ಇದೀಯಾ? ಎಲ್ಗೋಗನೆ ನಾನು? ಏ ಇಲ್ಲೆಯಾ, ಪಕ್ಕದ ಮನೆ ಸಾವಿತ್ರಕ್ಕನ ಜೊತೆ ಮಾತಾಡಕ್ಕೆ ಹೋಗಿದ್ದೆ ನಾನು. ಹಾಂ, ಅದೇಯಾ, ಏ ಕರ್ಣದ ಧಾರಾವಾಹಿ ಐತಲ್ಲ, ಅದರಲ್ಲಿ ಪಾಪ ಆ ನಿತ್ಯಂಗೆ ಅವನ ಹೆಸ್ರೇನೋ ಐತೆ ಕಣ್ಲ, ಅವನು ಏನವನು ತೇಜಸ್, ತೇಜಸ, ಅವನು ಮೋಸ ಮಾಡ್ಬಿಟ್ಟು ಅವ್ನು ಕಣಮ್ಮ. ಹಾಂ, ಅಲ್ಲ, ಅವ ಅಮ್ಮ ಪಾಪ ಹೊಟ್ಟೆ ಹೊಟ್ಟೆ ಬಸ್ರಿ ಬೇರೆಯ. ಹಾಂ, ಅವಳಿಗೆ ನಂದೇ ಮಗನೂ ಇಲ್ವಾ? ಏನು ಕರ್ಣಂದ ಮಗ ಅಂತವ. ಹಾಂ, ಪಾಪ ಇದಂಗೆ ಏ ಅಲ್ಲ, ಆ ಕರ್ಣಂಗೆ ಹಿಂಗೆಲ್ಲವ ಪಾಪ ಮೋಸ ಮಾಡೋ ಬುದ್ಧಿ ಐತಾ? ಹಾಂ, ಹಿಂಗೆ ಅಂತ ಹೇಳ್ಬಿಟ್ಟು ಅದೇ ಅವ್ರ ಅಪ್ಪ ಅವನಲ್ಲ, ಹಾಂ, ಆ ರಮೇಶ, ಅವನು ಅದೇನವ ವಾಯ್ಸ್ ಮೆಸೇಜ್ ಕಳಿಸ್ತಾರೆ ನೋಡು, ಹಂಗೇನವ ವಾಯ್ಸ್ ಮೆಸೇಜ್ ಕಳಿಸಿ ಕರ್ಣನ್ ಥರವ ಮೋಸ ಮಾಡಿರೋದು. ನಂದೇ ಪಾಪ ಅಂತವ ಅವ್ನು ಕರ್ಣ ಹೇಳಿರಂಗೆ ಆ ತೇಜಸ್ಸಿಗೆ ಕಳಿಸ್ಬಿಟ್ಟು ಈಗ ಅವನು ಆ ನಿತ್ಯನ ಪಾಪ ಮದುವೆ ಆಗ್ದಂಗೆ ಮದುವೆ ಮಂಟಪದಲ್ಲಿ ಇನ್ನೇನು ತಾಳಿ ಕಟ್ಟಬೇಕು, ಆಗ ಬಿಟ್ಟು ಹೊಂಟೋದ ಕಣಮ್ಮ. ಆ ಪಾಪ ನತ್ಯ ಏನು ಮಾಡಲ್ಲ ಹೇಳು ಪಾಪ. ಈ ಕಡೆ ಆ ನಿಧಿಗೂ ಕರ್ಣ ಸಿಗ್ತಾ ಇಲ್ಲ, ಈ ಕಡೆ ತಪ್ಪ ಪನ್ನೆ ಹಾಕೊಂಡು ಹಿಂಗಾಗೈತೆ. ಇದೆಲ್ಲ ಅದ್ರ ಮಧ್ಯೆ ಬೇರೆ ಈ ಅಜ್ಜಿದಿರಿ ಇಬ್ರುವೆ, ಆ ನಿತ್ಯ ಪ್ರೆಗ್ನೆಂಟ್ ಆಗವಳೆ ಅಂತ ಗೊತ್ತಾಗೈತಲ್ಲ, ಬಸ್ರಿ ಆಗವಳೆ ಅಂತ ಇವ್ರ ಖುಷಿಲಿ ಇವ್ರವ್ರೆ ಇಬ್ರುವೆ. ಮುತ್ತಜ್ಜಿದಿರ ಆಯ್ತಾ ಇದೀವಿ, ಕರ್ಣನಂಗೆ ಆಯ್ತದೆ ಪಾಪ ಅಂತ ಒಬ್ಳು, ಆ ನಿತ್ಯನಂಗೆ ಆಯ್ತಲೆ ಅಂತ ಒಬ್ಳು. ಅದು ಕರ್ಣಂದೆ ಅಲ್ಲ ಮಗಿ, ಆದ್ರೂ ಕರ್ಣನಂಗೆ ಹೆಂಗಾದದು? ಅಯ್ಯೋ, ನನಗಂತೂ ನೋಡಿ ಬೇಜಾರಾಗೋಯ್ತು ಕಣವ, ಹಿಂಗೆ ಆಯ್ತೈತಲ್ಲ ಪಾಪ ಹುಡುಗಿ ಜೀವನದಾಗೆ ಅಂತವ. ಅದಕ್ಕೆ ಒಂದಿಟ್ಟು ಸಾವಿತ್ರಕ್ಕಂತವ ಮಾತಾಡ್ಕೊ ಬರೋಣ ಅಂತವ ಹೋಗಿದ್ದೆ ಕಣ್ಲೆ. ಹಾಂ, ಅದ್ಯಾಕೆ ಹಂಗೆ ಕಿರ್ಚಾಡ್ತಿದ್ದಲ್ಲ ನೀನು? ಹಾಂ, ಏನು ಸಮಾಚಾರ? ಅಯ್ಯೋ ಅತ್ತೆ, ನಿಮ್ಮ ಧಾರಾವಾಹಿಯೋ ನಿಮ್ಮ ಸ್ಟೋರಿನೋ ನಿಮಗೆ ಬೇಜಾರಾಗೋದು, ನಂಗಂತೂ ಕೇಳಿ ಕೇಳಿ ಸಾಕಾಗೈತೆ ಹೋಗ್ರತೆ. ಅತ್ತೆ, ಅದೆಲ್ಲ ಏನು ನಿಜ ಅಲ್ಲ ಕಣತೆ.
ನೀವೇನು ಬೇಜಾರು ಮಾಡ್ಕೊಳಕ್ಕೆ, ನಿತ್ಯಂಗೇನು ನಿಜ ಜೀವನದಲ್ಲಿ ಹಂಗೆ ಆಯ್ತಾಯ್ತಾ? ಅದು ಧಾರಾವಾಹಿ ಕಣತೆ ಅಷ್ಟೇಯಾ. ಹ್ಞೂ, ನೀವು ಯಾಕೆ ಬೇಸರ ಮಾಡ್ಕೊಂಡು ಕುಂತ್ಕೊಂತೀರ ಅದಕ್ಕೆಲ್ಲವ? ಅದು ಸುಮ್ಮನೆ ನೋಡಬೇಕು, ಏನಾಯ್ತಪ್ಪ ಹಿಂಗಾಯ್ತು ಹಿಂಗಾಯ್ತು ಅಂತವ ನೋಡ್ಕೋಬೇಕು, ಸುಮ್ಮನೆ ಆಗ್ಬೇಕಪ್ಪ. ಅದಕ್ಕೆ ಮನ್ಸಿಗೆಲ್ಲ ಹಚ್ಕೊಂಡು ಆ ಸಾವಿತ್ರಕ್ಕಂತವು ಬೇರೆ ಮಾತಾಡೋಕೆ ಬೇರೆ ಹೋಗಿದ್ರಾ? ಅಯ್ಯಯ್ಯಯ್ಯ, ಅವರು ಹೇಳ್ತಿದ್ರೆ ನಾವು ಹ್ಞೂ ಕಣ್ಲೆ ನನಗೂ ಬೇಜಾರಾಯ್ತು ಅಂತವ. ಸರಿಯಾಗೈತೆ ಬಿಡ್ರಿ ಅತ್ತೆ ನಿಮ್ಮಿಬ್ರದ್ದು ಈಡು ಜೋಡಿ. ಹಾಂ ಅಲ್ಕಣತೆ, ನಾನು ಯಾಕೆ ಕರೆದೆ ಇವಾಗ ಅಂತ ಅಂದರೆ, ಈ ಮಂಜು ಬೆಳಿಗ್ಗಿಂದವ ಕಾಣ್ತಾ ಇಲ್ಲ ಕಣತೆ, ಅದು ಎಲ್ಗೋದ್ನಿ ಏನೋ ಗೊತ್ತಾಯ್ತಾ ಇಲ್ಲ. ಬೆಳಿಗ್ಗಿಂದವ ಹಿತ್ಲು ತವ ಬಂದಿಲ್ಲ, ಆಚೆಗೂ ಎಲ್ಲೂ ಕಾಣ್ತಾ ಇಲ್ಲ. ಆ ಪ್ರಜ್ವಲ ಸುನೀಲ ಮನೆಗೆ ಹತ್ರ ಹೋಗೋಣ ಅಂತಂದ್ರೆ ಅಲ್ಲೂ ನೋಡ್ಕೊ ಬಂದೆ, ಅಲ್ಲೂ ಕಾಣ್ತಾ ಇಲ್ಲ ಕಾಣತ್ತೆ. ಅದು ಎಲ್ಗೋದ್ನಿ ಏನೋ ಅಂತವ ಗೊತ್ತಾಯ್ತಾ ಇಲ್ಲ ನನಗೆ. ಅದಕ್ಕೆ ನೀವೇನಾದ್ರು ನೋಡಿದ್ರ ಅಂತವ ಕೇಳೋಣ ಬಂದೆ ಕಾಣತ್ತೆ. ನೀವು ನೋಡಿದ್ರೆ ಹಿಂಗೆ ಧಾರಾವಾಹಿ ನೋಡ್ಕೊಂಡು ಓಡಾಡ್ತಾ ಇದ್ದೀರಿ. ಅಲ್ಲ, ಮೊಮ್ಮಗನ್ ನೋಡೋದು ಬಿಟ್ಟು ಧಾರಾವಾಹಿ ನೋಡ್ಕೊಂಡು ಓಡಾಡ್ತಿದ್ದೀರಲ್ಲತ್ತೆ ನೀವು. ಏ ಅವನೆಲ್ಲ ಹೋಯ್ತಾನೆ ತಗೊಳಮಿ, ಇಲ್ಲೆಲ್ಲೋ ಆಟ ಪಾಟ ಆಡ್ತಿರ್ಬೇಕೇನೋ. ಅಲ್ಲ, ನಾನು ಅವನ್ನೇನು ಬೆಳಗಿಂದ ನೋಡಲಿಲ್ಲ. ನಾನು ಕಾಪಿ ಕುಡಿಯೋಕ್ಕೆ ಕರ್ದೆ, ಎದೆಳ್ಳ ಪಾಪ ಒಂದಿಟ್ಟು ಬಿಸ್ಕೆಟು ಕಾಪಿ ಕುಡಿಯೋಣ ಎದೆಳ್ಳ ಅಂದೆ. ಅವನು ಇಲ್ಲ ಕಣಜಿ ನಾನು ಎದಳಲ್ಲ ಅಂತ ಹಂಗೆ ಸುತ್ಕೊಂಡು ಸುತ್ಕೊಂಡು ಮಲ್ಕೊಂತಿದ್ನಪ್ಪ. ಆಮೇಲೆ ಅದು ಎಲ್ಲಿ ಎದ್ದು ಹೋದ್ನ ಏನೋ. ಆ ಗುಂಡನ ಅಂಗಡಿ ತಾವು ನೋಡ್ದ? ಹ್ಞೂ ಕಣತೆ, ಗುಂಡನ ಅಂಗಡಿ ತಾವು ನೋಡಿದೆ. ಆ ಮುಂದ್ಗಡೆ ಇನ್ನೊಂದು ಯಾವುದು ಹೊಸ್ದಾಗಿ ಅಂಗಡಿ ಆಗೈತೆ ನೋಡ್ರಿ. ಅದೇಯಾ, ಆ ಕೇಶವಣ್ಣನೂ ಅಂಗಡಿ ಇಟ್ಕೊಂಡೈತಲ್ಲ, ಅವ್ರ ಅಂಗಡಿ ತಾವು ನೋಡಿದೆ ಕಣತೆ, ಅಲ್ಲೂ ಇಲ್ಲ. ಎಲ್ಲಿ ನೋಡ್ನಿ ಏನೋ ಗೊತ್ತಾಯ್ತಾ ಇಲ್ಲ ಕಣತೆ. ಅದಕ್ಕೆ ನಿಮ್ಮನ್ನ ಕೇಳೋಣ ಅಂತವ ಕರಿತಾ ಇದ್ದೆ, ನೀವು ಬೇರೆ ಇಲ್ಲಿ ಧಾರಾವಾಹಿ ಧಾರಾವಾಹಿ ಅನ್ಕೊಂಡು ಕುಂತಿದ್ದೀರಪ್ಪ. ಎಲ್ಲಾದ್ರು ಹೋದ್ನಿ ಏನು ಈ ಹುಡ್ಗ? ಹೊಲ್ಗಿಲುತ್ತ ಹೋದ್ನೋ ಏನೋ? ಅಲ್ಲ, ಸಾಲಿಗೆ ಹೋಗ್ಬೇಕಾಯ್ತದೆ ಅಂತಾನೆ ಹಿಂಗೆ ನಾಟಕ ಮಾಡ್ತವನು ಏನೋ ಕಣತೆ ಇವನು. ಇಲ್ಲೈತ್ ನೋಡು, ಹಂಗೆ ಹೇಳು ಮತ್ತೆ. ಏ 2-3 ದಿನದಿಂದವ ಸಾಲ ಇರ್ಲಿಲ್ವಲ್ಲ, ಅದಕ್ಕೆ ಇವನಿಗೆ ಇವತ್ತು ಸಾಲಿಗೆ ಹೋಗೋಕ್ಕೆ ಅದು ಇದು ನಾಟಕ ಮಾಡ್ಕೊಂಡು ಎಲ್ಲ ಹೋಗಿರ್ಬೇಕು ಕಣಮ್ಮಿ ಹಂಗಾರೆ. ಅದಕ್ಕೆ ಸಾಲಿಗೆ ಹೋಗ್ಬೇಕಾಯ್ತದೆ ಅಂತವ ತಡ ಮಾಡ್ಕೊಂಡು ಬರ್ತಾನೆ ನೋಡಿ ಈಗ. ತೋಡ್ತಾ ಹೋಗಿದ್ದೆ, ಅಜ್ಜ ಕರ್ಕೊಂಡು ಹೋಗಿತ್ತು, ಹಂಗೆ ಹಿಂಗೆ ಅಂತವ ನಾಟಕ ಮಾಡ್ಕೊಂಡು ಬರ್ತಾನೆ. ಅಲ್ಲ, ಅವರ ಅಜ್ಜನ ತವನು ಹೋಗಿಲ್ಲ ಕಣಮ್ಮಿ ಅವನು. ನಾನು ನೋಡಿದೆ, ಅವ್ರ ಅಜ್ಜನೂ ಒಂದೇ ಹೋಯ್ತು ಹಸ ಹೊಡ್ಕೊಂಡು, ಅವನೇನು ಕಾಣಲಿಲ್ಲಪ್ಪ ನನಗೆ. ಇನ್ನೇನು ಎಮ್ಮೆನೂ ಅಲ್ಲೇ ಹಿತ್ಲಲ್ಲೈತೆ, ಎಮ್ಮೆ ಏನು ಹೊಡ್ಕೊಂಡು ಹೋಗಿಲ್ಲ ಅವನು. ಇನ್ನೆಲ್ಗೆ ಹೋದ ಅಂತ ಹೇಳನೆ ಹುಡ್ಗ. ಇದ್ಯಾಕೆ ಹಿಂಗೆ ಆಡನಿ ಹುಡ್ಗ, ಎಲ್ಲೋಯ್ತಾನೆ ಏನೋ ಸರಿಯಾಗಿ ಹೇಳಕ್ಕಿಲ್ಲ ಮಾಡೋಕ್ಕಿಲ್ಲ, ಹಂಗೆ ಓಡಾಡ್ತಾರತ್ತಾಗಿ. ಅವನಿಗೆ ಮೂಗ್ದಾರಿಲ್ಲ ಕಣಮ್ಮ ಅವನಿಗೆ. ನೀನು ಬೈಯಕ್ಕಿಲ್ಲ, ಅವ್ರ ಅಪ್ಪನೂ ಬೈಯಕ್ಕಿಲ್ಲ, ನಾವಂತೂ ಇನ್ನೇನು ಬೈಯಂಗೆ ಇಲ್ಲ ಅವನ್ನ. ಅದಕ್ಕೆ ಹೆಚ್ಕೊಬಿಟ್ಟಾನೆ. ಇನ್ನೊಂದು ಮಗ ದೊಡ್ಡನಾಯ್ತ ಬಂದ. ಯಾರ್ದಾರು ಒಬ್ರದ್ದು ಭಯ ಇರ್ಬೇಕು ಕಣಮ್ಮ ಮಕ್ಳಿಗೆ, ಇಲ್ಲಾಂದ್ರೆ ಹಿಂಗೆ ಆಗೋದು ಮಕ್ಕಳು. ಹೇಳ್ದೆ ಕೇಳ್ದಂಗೆ ಅವ್ರು ಹೇಳ್ದಂಗೆ ನಾವು ತುಳಿತಾ ಇದ್ರೆ, ತಾಳಕ್ಕೆ ತಕ್ಕಂಗೆ ಕುಣಿತಿದ್ರೆ ಹಿಂಗೆ ಆಡೋದು ಮಕ್ಕಳು ನೋಡು. ಅಂದಾಜು ಮಲಗಿಲ್ಕಂಡ ನೀನು ನೋಡೋದು ನಡಿಯಮ್ಮಿ. ಯಾಕಂದರೆ ನಾನು ಒಬ್ಬಳೇ ಅವನ್ನ ಲಾಸ್ಟಿಗೆ ನೋಡಿರೋದು, ಅದು ಮಲಗಿದ್ದಾಗಲೇ ನೋಡಿದ್ದು. ಅವನು ಎದ್ದು ಬಂದು ಕಾಪಿ ಕುಡಿ ಬಾರ್ಲಾ ಅಂದ್ರೂ ಬರೋಕ್ಕಿಲ್ಲ ಕಣಜ್ಜಿ ಹೋಗಜ್ಜಿ ಅಂತವ ಅಲ್ಲೇ ಸುತ್ಕೊಂಡು ಮಲ್ಕಂತಿದ್ದ. ಏನು ಇಷ್ಟೊತ್ತು ಗಂಟೆ ಮಲಗಿಲ್ಕಂಡು ಅವನು ಏನು ಮಲ್ಗಿರಂಗೆ ನಾಟಕ ಗಿಟ್ಕ ಮಾಡ್ತಾವನೆ ನೋಡೋದು ನಡಿಯಮ್ಮಿ. ಅಯ್ಯೋ, ಏನಾದರೂ ತೊಂದ್ರೆ ಗಿಂದ್ರೆ ಆಯ್ತೇನಮ್ಮಿ? ಇಷ್ಟೊತ್ತು ಗಂಟೆ ಮಲ್ಕೊಳ್ಳೋ ಹುಡ್ಗನೇ ಅಲ್ಲ ಅವನು. ನೋಡೋಣ ನಡಿ ಒಂದಿಟ್ಟು ರೂಮಾಗ ನೋಡೋಣ ಗೊತ್ತಾಯ್ತದೆ. ಹ್ಞೂ ಕಣತೆ, ಬನ್ನಿರತ್ತೆ ನೋಡೋಣ. ನೀವು ಹೇಳದ್ಮೇಲೆ ನನಗೂ ಇವಾಗ ಯಾಕೋ ಭಯ ಆಯ್ತೈತೆ. ನಡೀರಿ ನೋಡೋಣ, ರೂಮಲ್ಲಿ ನೋಡೋಣ ನಡೀರಿ. ಅಯ್ಯೋ ಅತ್ತೆ, ಇದೇನ್ರತ್ತೆ ಈಟೊತ್ತು ಗಂಟೆ ಮಲ್ಕೊಂಡವನಲ್ಲಿ ಹುಡ್ಗ?
ಏನಾದರೂ ಆಗೀಗೈತೆ ಏನತ್ತೆ? ಈಟೊತ್ತು ಗಂಟ ಮಲ್ಕೊಳ್ಳೋ ಹುಡ್ಗನೇ ಅಲ್ವಲ್ಲ ಇವನು, ಯಾಕೆ ಈಟೊತ್ತು ಗಂಟ ಮಲ್ಕೊಂಡವನೆ? ಹುಷಾರ್ ಗಿಸಾರ್ ಇರ್ಲಿಲ್ವ ಏನತ್ತೆ? ಅಲ್ಲತ್ತೆ, ನೀವು ಕಾಪಿ ಕುಡಿಯೋಕೆ ಅಂತ ಹೇಳ್ಸ್ದಾಗ ಏನಂದ ಇವನು? ಏ, ಏನು ಅನ್ಲಿಲ್ಲ ಕಣಮ್ಮಿ, ಆಮೇಲೆ ಕುಡಿತೀನಿ ಬಿಡು ಅಜ್ಜಿ, ಇವಾಗ ಬೇಡ ಕಣಜ್ಜಿ ನನಗೆ, ಹಂಗೆ ಹಿಂಗೆ ಅಂದ್ಕೊಂಡು ಮಲ್ಕಣ್ಣಪ್ಪ. ನಾನು ಅದಕ್ಕೆ ಸುಮ್ಮನೆ ಬಂದೆ ಅತ್ತಿಗೆ. ಹ್ಞೂ, ಏಳಿಸ್ತೀನಿ ಇರಿ ಅಂತೆ, ನೋಡೋಣ. ಪಾಪ, ಲೇ ಪಾಪ, ಎದೇಳ್ ಪಾಪ, ಇದ್ಯಾಕೆ ಪಾಪ ಹಿಂಗೆ ಮಲ್ಕೊಂಡಿದ್ದೆ ಈಟೊತ್ತು ಗಂಟವ? ಎದೇಳಪ್ಪ. ಆಗ್ಲೇ 9:30 ಆಗಕ್ಕೆ ಬತ್ತಲ್ಲ. ಯಾಕ್ಲೆ ಈಟೊತ್ತು ಗಂಟ ಮಲ್ಕೊಂಡಿದ್ದಿ? ಏನೋ ಜ್ವರ ಗಿರ ಬತ್ತೈತಿ ಏನ್ಲ ಪಾಪ? ಕುಣಿಬೇಡ ಅಂದ್ರೆ ಕುಣಿತೀಯ. ಹೋಗ್ ಹೋಗ್, ಆ ಹುಡುಗರ ಜೊತೆಲಿ ಆಟ ಆಡೋದು, ಚಿನ್ನಿದಾಂಡು ಆಡೋದು, ಅದು ಇದು ಅಂತವ, ಆ ಕ್ರಿಕೆಟು ಎಂಥದೋ ಆಡೋಕೆ ಹೋಯ್ತಿಯಲ್ಲ, ಅದಕ್ಕೆ ಹಿಂಗೆ ಸುಸ್ತಾಗದ್ ನಿನಗೆ. ಈಟೊತ್ತು ಗಂಟ ಮಲ್ಕೊಂಡರೇನ್ಲ? ಎದೆಳ್ಳ, ಜ್ವರ ಗೀರ್ ಏನಿಲ್ವಲ್ಲ? ಈ ಹುಡುಗ ಯಾಕೆ ಹಿಂಗೆ ಮಲ್ಕೊಂಡವನೆ? ಇಲ್ಲೇ ಪಾಪ, ಎದೆಳ್ಳ ಪಾಪ, ಲೇ ಪಾಪ, ಎದೆಳ್ಳ. ಅಮ್ಮನ ಮುಂದೆ ಸುಮ್ಮನೆ ನಾಟಕ ಮಾಡಬೇಕು, ಹೇಳ್ಬಿಡ್ಬಾರ್ದು. ಈಗಲೇ ಎದ್ಬಿಟ್ರೆ ಅಮ್ಮ ಏನೂ ಆಗಿಲ್ಲ ಅಂತ ಅನ್ಕೊಂಬಿಡ್ತಾಳೆ ಆಮೇಲೆ. ಅದಕ್ಕೆ ಹಿಂಗೆ ಮಲ್ಕೊಂಡಿರ್ಬೇಕು ಒಂದು ಸ್ವಲ್ಪ ಹೊತ್ತು. ಅಮ್ಮ, ಆಯ್ತಾ ಇಲ್ಲ ಕಣಮ್ಮ, ನನ್ಗೆ ಯಾಕೋ ಹೊಟ್ಟೆ ಎಲ್ಲ ನೋಯ್ತೈತೆ, ಸುಮ್ಮನೆ ಹೋಗಮ್ಮ, ನಾನು ಎಲ್ಲೂ ಎದಳಲ್ಲ ಏನಿಲ್ಲ, ನಂಗೆ ಆಯ್ತಾ ಇಲ್ಲ ಕಣಮ್ಮ, ಹೋಗಮ್ಮ ಸುಮ್ಮನೆ. ಅಯ್ಯೋ, ಇದೇನಪ್ಪ ಹೊಟ್ಟೆ ನೋವು ಅಂತವನಲ್ಲಪ್ಪ ಇವನು. ಯಾಕಪ್ಪ ಮಂಜ, ಯಾಕಪ್ಪ ಹೊಟ್ಟೆ ನೋವು? ಎದಳಪ್ಪ. ನೋಡ್ತೀನಿ ನಡೀಲ ಪಾಪ. ಶುಂಠಿ ಗಿಂಟಿಗೆ ಒಂದಿಟ್ಟು ಎಣ್ಣೆ ಗಿಣ್ಣೆ ಬಿಟ್ರೆ ಸರಿ ಹೋಯ್ತದ, ಎದಳು. ಯಾಕೆ ಹೊಟ್ಟೆ ನೋವು? ಏನು ತಿಂದಿಲ್ಲ ಪಾಪ ನಿನ್ನೆ ಸಹ ನೀನು? ಅಲ್ಲ ಕಣ್ಲ, ನಾನು ಏನು ಮಾಡಿಕೊಟ್ಟಿಲ್ಲ ನಿನಗೆ? ಅಲ್ಲಿ ಏನಾದ್ರು ಸ್ವೀಟ್ ಗೀಟ್ ತಿಂದೇನ್ಲ? ದಿನಾಚರಣೆಗೆ ಹೋಗಿದ್ದಲ್ಲ, ಜಾಸ್ತಿ ಸ್ವೀಟ್ ಗೀಟ್ ತಿಂದ್ಬಿಟ್ಟೆ ಹೆಂಗ್ಲ? ಎದೆಳ್ಳ ಪಾಪ. ನೋಡ್ತೀನಿ ಎದೆಳು, ಏನಾಗೈತೆ ಅಂತವ. ಇಲ್ಲ ಡಾಕ್ಟ್ರ್ ತವಾದ್ರೂ ಹೋಗಿ ಬರೋಣ, ಎದೆಳ್ಳ. ಅಲ್ಲ, ಈ ನನ್ನ ಮಗ ನಾಟಕ ಗಿಡ್ಕ ಆಡ್ತಾವನೆ ಏನೋ. 4 ದಿನದಿಂದ ಸಾಲ ಇರ್ಲಿಲ್ವಲ್ಲ, ಸಾಲ್ಗೆ ಹೋಗೋದಾಯ್ತದೆ ಅಂತವ ನಾಟಕ ಮಾಡ್ತಿರ್ಬೇಕೇನೋ ಅನಿಸ್ತದೆ. ಯಾವ ಹೊಟ್ಟೆ ನೋವು ಬಂದಿರಕ್ಕಿಲ್ಲ, ಏನಿಲ್ಲ ಈ ನನ್ನ ಮಗಂಗೆ, ನಾಟಕ ಮಾಡ್ತವನಿ. ಆಸ್ಪತ್ರೆಗೆ ಹೋಗೋದು ನಡಿಲ್ಲ ಅಂತವ ಒಂದೀಟು ಹಿಂಸೆ ಮಾಡ್ತೀನಿ, ಆಗ ಸಿಗಾಕತ್ತಾನೆ. ಅದೆಲ್ಲಿ ಹೊಟ್ಟೆ ನೋವು ಬತ್ತೈತೆ ತೋರ್ಸ್ಕೊಬರೋದು ನಡಿ. ನೋಡೋಣ, ಅದು ಏನಂತಾರೆ ಡಾಕ್ಟ್ರು ಅಂತವ ಕೇಳ್ಕೊಬರೋಣ ನಡಿ ಅಂತವ ಕರ್ಕೊಂಡೋದ್ರೆ ಗೊತ್ತಾಯ್ತದ ಆಗ. ಹಾಂ ಹಾಂ ನಾಟಕನೇ ಹೊಡಿತಾನೆ ನನ್ನ ಮಗ. ಅವ್ರ ಅಮ್ಮಂಗೆ ಗೊತ್ತಾಗಕ್ಕಿಲ್ಲ ಅಂತವ ಯಾಮಾರಿಸ್ತವನೆ. ಪಾಪ ಹುಡ್ಗಿ ಪಾಪ, ಚಿಂತೆ ಮಾಡ್ತಾವಳೆ ಬೇರೆ ಹೊಟ್ಟೆ ನೋವು ಅಂತವ. ಏ, ಇದೊಂದು ದಡ್ಡಿ ನನ್ನ ಸೊಸೆ ತೆಗಿ. ಮಗನೇ ಯಾಮಾರ್ಸ್ತಾನೆ ಇವನ್ನ, ಇನ್ನು ಗಂಡ ಯಾಮಾರ್ಸೋದಿಲ್ವ ಇವಳನ್ನ? ಥೂ, ಅದೇನು ದಡ್ಡಿನ ಕರ್ಕೊಬಂದ್ಬಿಟ್ಟ ನಾನು ತೆಗಿ. ಅಯ್ಯಯ್ಯಯ್ಯ. ಲೇ ಸುಮಾ, ಬಾರ್ಲೇ ತಗಿ. ಅವ್ನಿಗೇನಾಗೈತೆ ಅಂತವ ನಾನು ನೋಡ್ತೀನಿ, ಬಾ ಇತ್ಲಾಗಿ. ನಿಂಗೆ ಗೊತ್ತಾಗಕ್ಕಿಲ್ಲ ಕಣಂತ, ಬಾ ಈ ಕಡೆಗೆ. ಅಯ್ಯೋ ಅತ್ತೆ, ಅಲ್ಲ ಕಣತ್ತೆ, ಪಾಪ ಹೊಟ್ಟೆ ನೋವು ಅಂತವನೆ, ಏನಾಯ್ತಾಯ್ತು ಏನೋ ಕಣತ್ತೆ. ಏನು ತಿನ್ಬಿಟ್ಟವನೆ ಏನೋ ಇವನು ಗೊತ್ತಾಗಕ್ಕಿಲ್ಲ. ಅಡ್ಡ ಬಡ್ಡಿ ತಿಂತಾನೆ ಸುಮ್ಮನೆ. ಅಡ್ಡ ದುಡ್ಡಿ ತಿನ್ಕೊಂಡು ತಿನ್ಕೊಂಡು ಹಿಂಗೆ ಮಾಡ್ಕೊತಾವನಲ್ಲ ಅತ್ತೆ ಇವನು. ಯಾಕೋ ಏನೋ ಪಾಪ, ಎದೆಳ್ಳ, ಇಷ್ಟೊತ್ತು ಗಂಟ ಮಲ್ಕೊಂಡರೇನೋ ಹಂಗಂತವ. ಎದೆಳ್ಳ, ಆವಾಗಲೇ ಹೇಳೋದಲ್ವೇನ್ಲ? ಒಂದಿಟ್ಟು ನಿಂಬೆಹಣ್ಣಿನ ಪಾನ್ಕನು ಏನಾದರೂ ಒಂದಿಟ್ಟು ಮಾಡ್ಕೊಡ್ತಿದ್ನಲ್ಲ, ತಂಪಾಯ್ತಿತ್ತು ಹೊಟ್ಟೆ, ಅವಾಗೇನು ಹೊಟ್ಟೆ ನೋಯ್ತಿರ್ಲಿಲ್ಲ. ಅಲ್ಲ ಕಣ್ಲ ಪಾಪ, ನೀನು ಹೇಳೋದ್ ಬಿಟ್ಟು ಹಿಂಗೆ ಇಷ್ಟೊತ್ತು ಗಂಟವ ಹಿಂಗೆ ಮಲ್ಕೊಂಡಿದ್ಯಲ್ಲ ಒಬ್ಬನೇ ನೋವು ಸಹಿಸ್ಕೊಂಡು. ಎದೆಳ್ಳ ಪಾಪ, ಏನಾಗೈತೆ ಏನೋ ತೋರ್ಸ್ಕೊಬರನಿ, ಎದೆಳ್ಳ. ಏ ಸುಮಾ, ಬಾ ಇತ್ಲಾಗಿ ನೀನು. ನಾನು ಹೇಳಿಸ್ತೀನಿ ಬಾ ಇಲ್ಲಿ. ಈ ನನ್ನ ಮಗನ ನಾಟಕಗಳೆಲ್ಲವ ನೋಡಿಲ್ವ ನಾನು? ಶಾಲೆಗೆ ಹೋಗಾಗತ್ತದಂತವ ಹಿಂಗೆ ನಾಟಕ ಮಾಡ್ತಾ ಕೂತವನು ಅನ್ಸ್ತದೆ. ಬಾ ಈ ಕಡೆಗೆ, ನಾನು ಹೇಳಿಸ್ತೀನಿ ಒಂದಿಟ, ಗೊತ್ತಾಯ್ತದೆ.
ಅಯ್ಯೋ ಅತ್ತೆ, ಹಂಗಂತೀರಾ? ಇವಂದು ಏನು ಅಂತಲೇ ಹೇಳಕ್ಕಾಗಕ್ಕಿಲ್ಲ ಕಣಂತೆ. ಅಲ್ಲ, ಈಟದ್ ಗಂಟೆ ಮಲ್ಕೊಂಡವನಲ್ಲ, ಅದಕ್ಕೆ ಗಾಬರಿ ಆಯ್ತೈತೆ ಕಣಂತೆ. ಹಾಂ, ಆಸ್ಪತ್ರೆಗೆ ಗಿಸ್ಪತ್ರೆಗೆ ಹೋಗೋಣ ಅಂದ್ರೆ ಹೇಳ್ತಾನೆ ಇಲ್ವಲ್ಲ ಈ ಹುಡ್ಗಾತಿಗೆ. ಹಾಂ, ಬನ್ನಿ ಅತ್ತೆ, ನೀವು ಅನ್ಕಿತ ಹೇಳ್ಸಿ ನೋಡಿ ನೋಡೋಣ. ಹಾಂ, ಐಸ್ ಕ್ರೀಮನ್ ಬಂದಲ್ಲನಪ್ಪ. ಹಾಂ, ಏ ಕೇಳಿಸ್ತೈತೇನು ಸುಮ್ಮ ನಿನಗೆ ಐಸ್ ಕ್ರೀಮ್? ನಾನು ಐಸ್ ಕ್ರೀಮನ್ ಬಂದನೆ. ನಮ್ಮ ಪಾಪ ಮಲ್ಕೊಬಿಟ್ಟವನಲ್ಲ, ಐಸ್ ತಿನ್ನೋದ್ಬಿಟ್ಟು. ಎದ್ದಿದ್ದಿದ್ರು ಒಂದೆರಡು ಐಸಾದರೂ ಕೊಡ್ಸ್ಬೋದಿತ್ತು. ಆ ಹೊಟ್ಟೆ ನೋವು ಬೇರೆ ಅಂತವನೇ, ಒಂದೆರಡು ಐಸಾದರೂ ತಿಂದಿದ್ರೆ ಸರಿ ಹೋಗಿರೋದಪ್ಪ. ಈ ಹುಡುಗ ಬೇರೆ ಮಲ್ಕೊಂಡವನೇ. ಒಂದು ಕೆಲಸ ಮಾಡಿ ಹೋಗ್ ಸುಮ್ಮ, ಅವನಿಗೆ ಮುಂದಕ್ಕೆ ಹೋಗಕ್ಕೆ ಹೇಳತ್ತಗಿ. ಹಾಂ, ಪಾಪ ಇಲ್ಲೇ ಕೂತ್ಕೊಂಡು ನಿಂತವ್ರೆ, ನಮ್ಮ ಮಂಜು ಬಂದು ತಗತಾನೆ ಅಂತವ. ಮಂಜು ನೋಡಿದ್ರೆ ಹಿಂಗೆ ಮಲ್ಕೊಂಡವನಲ್ಲ, ಇನ್ನು ಎಲ್ಲಿ ತಗೊಂಡನು? ಹಾಂ, ಕಳ್ಸೋತಗ ವಯ್ಯನ, ಹೋಗಪ್ಪ ಮುಂದಿನ ಬೀದಿಗೆ ಅಂತವ. ಹಾಂ, ಐಸೇನು ತಿನ್ನಕ್ಕಿಲ್ಲ, ನಮ್ಮ ಮಗ ಮಲ್ಕೊಂಡವನೇ ಅಂತವ ಹೇಳಿ ಕಳ್ಸೋಗು. ಅಯ್ಯಯ್ಯೋ, ಇದೇನಿದು ಐಸ್ ಕ್ರೀಮ್ ಅಂತ ಬೇರೆ ಹೇಳ್ತೈತಲ್ಲ ಅಜ್ಜಿ. ಹಾಂ, ಐಸ್ ಕ್ರೀಮ್ ಅಣ್ಣ ಬಂದವನ? ಅಯ್ಯಯ್ಯೋ, ಥೂ, ನಾನು ನಾಟಕ ಮಾಡಕ್ಕೆ ಹೋಗಿ ಐಸ್ ಕ್ರೀಮ್ ಮಿಸ್ ಮಾಡ್ಕೊಂತಿದ್ದೀನಲ್ಲಪ್ಪ. ಏನಪ್ಪ ಮಾಡೋದು? ಹಾಂ, ಎದ್ಬಿಡೋಣ. ಹಾಂ, ತಕ್ಷಣಕ್ಕೆ ಎದ್ರೆ ಹೊಟ್ಟೆ ನೋವು ಅಂತ ಅಂದರೆ ಅಮ್ಮ ಹೋಗಿ ಐಸ್ ಕ್ರೀಮ್ ತಗೊಂಬಂದು ಕೊಡ್ತಾಳೆ. ಐಸ್ ಕ್ರೀಮ್ ತಿನ್ಕೊಂಡು ಆಮೇಲೆ ಇನ್ನೊಂದು ಕಿತ ಮಲ್ಕೊಬಿಡೋಣ ಹೊಟ್ಟೆ ನೋವು ಅಂತವ. ಅವಾಗ ಶಾಲೆಗೆ ಹೋಗೋದೇ ಇರಕ್ಕಿಲ್ಲ. ಅಜ್ಜಿ, ಅಜ್ಜಿ, ಯಾಕಜ್ಜಿ ಈಟೊತ್ತು ಗಂಟೆ ಹೇಳ್ಸಿಲ್ಲ ನನ್ನ? ಅಯ್ಯೋ, ಶಾಲೆಗೆ ಹೋಗೋಕೆ ಬೇರೆ ತಡ ಆಯ್ತೈತೆ, ಯಾಕಜ್ಜಿ ಹೇಳ್ಸಿಲ್ಲ? ಅಮ್ಮ, ನೀನಾದ್ರೂ ಹೇಳ್ಸೋದಲ್ವೇನಮ್ಮ? ಯಾಕೋ ನನಗೆ ರಾತ್ರಿಯಿಂದ ಹೊಟ್ಟೆ ನೋಯ್ತಿತ್ತು ಕಣಮ್ಮ. ಒಂದು ಎರಡು ಸರಿ ಬೇರೆ ಬಾತ್ರೂಮಿಗೆ ಬೇರೆ ಹೋಗಿ ಬಂದೆ. ಒಂಥರ ಬೇದಿ ಹಂಗೆ ಆಯ್ತೈತೆ ಕಣಮ್ಮ. ಹೊಟ್ಟೆಲ್ಲವ ನುಲಿ ಕಣಮ್ಮ, ಜಾಸ್ತಿ ಹೊಟ್ಟೆ ನೋವು ಕಣಮ್ಮ. ಅದಕ್ಕೆ ಮಲ್ಕೊಬಿಟ್ಟಿದ್ದೀನಿ, ನಂಗೆ ಗೊತ್ತೇ ಆಗಿಲ್ಲ ನೋಡು. ಅಯ್ಯೋ, ಶಾಲೆ ಟೈಮ್ ಬೇರೆ ಆಯ್ತೇನೋ. ಎಷ್ಟಮ್ಮ ಟೈಮು? ಏ ಪಾಪ, ಟೈಮ್ ಎಷ್ಟು ಅಂದರೆ 9, 9:30 ಆಗಿರ್ಬೇಕು ಅನ್ಕಂಡ್ಲೆ. ಹಾಂ, ಅಲ್ಕಂಡ್ಲ ಪಾಪ, ನೀನು ಇಷ್ಟೊತ್ತು ಗಂಟವ ಮಲ್ಕೊಳೋದು? ಹಾಂ, ಅಲ್ಲ, ಶಾಲೆಗೆ ಹೋಗ್ಬೇಕು ಅಂತ ಗೊತ್ತಿರಲಿಲ್ಲ ನಿನಗೆ? ನಾನೇನೋ ಎಲ್ಲೋ ಆಟ ಗೀಟ ಆಡಕ್ಕೆ ಹೋಗೋಣ ಅಂತವ ಆಚೆಗೆಲ್ಲ ಹೋಗಿ ಹುಡುಕ್ತಾ ಇದ್ದೀನಿ. ನೋಡಿದ್ರೆ ನೀನು ಇಲ್ಲಿ ಬಂದು ಮಲ್ಕೊಂಡಿದ್ಯಲ್ಲ ಪಾಪ. ಹಾಂ, ಯಾಕೆ ಒಟ್ನೂಲಿ? ಹಾಂ, ಇದೇನಿದು ಒಟ್ನೂಲಿ ಅಂತವನಲ್ಲ ಇವನು? ಹಾಂ, ಯಾಕಪ್ಪ ಒಟ್ನೂಲಿ? ಯಾ, ಸುಮ್ಮನೆ ನಿಂತ್ಕೊಳಮ್ಮಿ ನೀನು ಸುಮ, ನಿನಗೇನು ಗೊತ್ತಾಗಕ್ಕಿಲ್ಲ. ಈ ನನ್ನ ಮಗಂಗೆ ಯಾವ ಒಟ್ನೂಲಿನೂ ಬಂದಿಲ್ಲ, ಏನೂ ಬಂದಿಲ್ಲ. ಅಲ್ಕಂಡ್ಲ ಮಂಜ, ಈಟೊತ್ತು ಗಂಟವ ಮಲ್ಕೊಬಿಟ್ಟು ನೀನು ಈಗ ಐಸ್ ಕ್ರೀಮನ್ ಬಂದವನೇ ಅಂದಿದ ತಕ್ಷಣ ಎದ್ಬಿಟ್ಟು ಅಮ್ಮ ಹೊಟ್ಟೆ ನೋಲಿ ಅಂತ ನಾಟಕ ಮಾಡ್ತೀನಲ್ಲೇ. ನಿನ್ನಂತನ ಎಷ್ಟು ಜನ ನೋಡಿಲ್ಲ ನಾನು ಅಂತವ. ಏನು ಅನ್ಕೊಂಡಿದ್ದಿ ನೀನು? ಹಾಂ ಹಾಂ, ಈ ಅಜ್ಜಿಗೆ ಏನು ಗೊತ್ತಾಗಕ್ಕಿಲ್ಲ, ನಮ್ಮ ಅಮ್ಮಂಗೆ ಚಳ್ಳೆನ್ ತಿನ್ಸ್ದಂಗೆ ಅಜ್ಜಿಗೂ ತಿನ್ಸ್ಬೋದು ಅನ್ಕೊಂಡಿದ್ಯೇನು ನೀನು? ಐಸ್ ಕ್ರೀಮನ್ನು ಬಂದಿಲ್ಲ, ಏನು ಬಂದಿಲ್ಲ ಕಣಂತೆ, ಸುಮ್ಮನೆ ನಾಟಕ ಮಾಡಿದ್ಕಂಡ್ಲೇ. ಐಸ್ ಕ್ರೀಮನ್ ಬಂದನೆ, ಐಸ್ ಕ್ರೀಮ್ ಕೊಡಿಸ್ತದೆ ಹೆಂಗೋ ಅಮ್ಮ. ಒಟ್ನೂಲಿ ಅಂತವ ನಾಟಕ ಮಾಡೋಣ, ಹಂಗೆ ಸಾಲಿಗೂ ಚಕ್ಕರ್ ಆಯ್ತದೆ, ಐಸ್ ಕ್ರೀಮು ಸಿಗ್ತದೆ ಅಂತವ ತಾನೇ ನಿಂದು? ಎಂತ ಪಿಲಾನ್ ಮಡಗಿದಿಲ್ಲ ನೀನು? ತಲೆ ಇನ್ನೇನು ತಲೆ, ನಿಮ್ಮ ತಾತನ ತಲೆ ಹಂಗೆ ಕಂಡ್ಲ ನಿಂದು. ಇಂಥ ನಾಟಕಗಳೆಲ್ಲವ ಚಂದಾಗಾಡ್ತಿ ಬಿಡು ನೀನು. ಇಲ್ಲ ಅಂದಿದ್ರೆ ನೀನು ನೋಡಿ ಹೆಂಗೆ ನಂಬಿಸ್ತಿದ್ಯ ಅಂತವ ನಿಮ್ಮ ಅಮ್ಮನ. ನಿಮ್ಮ ಅಮ್ಮ ಬೇರೆ ನಿನ್ಗೇನೋ ಆಗೋಗೈತೆ ಅಂತವ ಸುಮ್ಮನೆ ಟೆನ್ಷನ್ ತಕಂತಿದ್ಲು. ನಿನಗೇನು ಆಗಿಲ್ಲ ನೋಡಿದ್ರಿ ಇಲ್ಲಿ. ಅಲ್ಲ, ಐಸ್ ಕ್ರೀಮನ್ನು ಬಂದವನೇ ಅಂದ ತಕ್ಷಣ ಎದ್ದು ಕುತ್ಕೊಂಡ್ಬಿಟ್ಟಲ್ಲ.
ಏ ಅಜ್ಜಿ, ಹಂಗಲ್ಲ ಕಣಜ್ಜಿ, ನಂಗೆ ದಿಟ್ವಾಗ್ಲೂ ಹೊಟ್ಟೆ ನುಲಿತೈತೆ. ನಿನ್ನೊಳ್ಳೆ ಕಣಜ್ಜಿ, ಸುಮ್ ಸುಮ್ಮನೆ ಏನೇನೋ ಅಂತ್ಯ. ನಂಗೆ ಐಸ್ ಕ್ರೀಮ್ ಅನ್ ಬಂದಾನೆ ಅಂತ ನಂಗೆ ಹೆಂಗೆ ಗೊತ್ತಾಗ್ಬೇಕಪ್ಪ? ನಾನೇನು ಕೇಳಿಸ್ಕೊಂತಿದ್ನಾ? ನಾನು ನಿದ್ದೆಲಿರ್ಲಿಲ್ವೇನಜ್ಜಿ? ನಂಗೆ ನಂಗಜ್ಜಿ ಗೊತ್ತಾಯ್ತದೆ ಐಸ್ ಕ್ರೀಮ್ ಅನ್ ಬಂದಾನೆ ಅಂತವ? ಹೋಗಜ್ಜಿ ಸುಮ್ಮನೆ, ಏನೇನೋ ಹೇಳ್ತೀಯ. ಅಮ್ಮ, ಹೊಟ್ಟೆ ನುಲಿತೈತೆ ಕಣಮ್ಮ, ಯಾಕುವ? ಯಾ, ನಾನು ಅನ್ಕೊಂಡೆ ಐಸ್ ಕ್ರೀಮ್ ಆದ್ರೂ ತಗೊಂಡು ತಿನ್ಬೋದು ಅಂತ. ನೋಡಿದ್ರೆ ಅಜ್ಜಿ ನೋಡಮ್ಮ ಹೆಂಗೆ ಬೈಯುತ್ತೆ, ಹೊಟ್ಟೆ ನುಲಿಗೆ ಐಸ್ ಕ್ರೀಮ್ ತಿಂದ್ರೆ ಒಳ್ಳೇದಲ್ವೇನಮ್ಮ? ಅಜ್ಜಿ ನೋಡಮ್ಮ ಹೆಂಗೆ ಅನ್ನತ್ತೆ, ನಾನು ನಾಟಕ ಮಾಡ್ತಿದ್ದೀನಿ ಅಂತೈತೆ ನೋಡಮ್ಮ ಅಜ್ಜಿ. ನೀನು ಹೇಳಮ್ಮ, ನಿಜವಾಗ್ಲೂ ಹೊಟ್ಟೆ ನೋಯ್ತೈತೆ ಕಣಮ್ಮ ನನಗೆ. ಅಜ್ಜಿ, ಬೇಕಿದ್ರೆ ಬಾ, ಇವಾಗ ಹೋಗೋಣ, ಬಾತ್ರೂಮ್ಗೆ ಹೋಗೋಣ ಬಾ, ನಂಗೆ ಬೇದಿ ಆಯ್ತಿರೋ ತೋರಿಸ್ತೀನಿ ಬಾ ನಿನಗೆ. ಅವಾಗಾದ್ರೂ ನಂಬ್ಕಂತೀಯ ಬಾ. ಹ್ಞೂ ಹ್ಞೂ ಹಾಂ ಹಾಂ ಹಾಂ, ಬೇದಿ ಆಗ್ತೈತ ಮಹಾರಾಜ್ರಿಗೆ? ಹಾಂ, ನಡೀರಿ ಮಹಾರಾಜ್ರೆ, ಹಂಗಾದ್ರೆ ನಡೀರಿ. ನಾನು ಆದ್ರಾಗ್ಲಿ ಇವತ್ತು ಬಾತ್ರೂಮಿಗೆ ಬರ್ತೀನಿ. ಅದು ಹೆಂಗೆ ಬೇದಿ ಆಯ್ತೈತೆ, ಏನು ಬೇದಿ ಆಯ್ತೈತೆ, ಅದು ಏನು ತಿಂದಿದ್ದೆ ಅಂತ ನೋಡೋಣ ನಡೀರಿ, ಗೊತ್ತಾಯ್ತದೆ. ಹಾಂ ಹಾಂ, ಲೇ ಮಂಜ, ಕಳ್ ಮಂಜ ಕಣ್ಲಾ ನಿನ್ನ ಹೆಸರು, ಕುಳ್ ಮಂಜ ಕಳ್ ಮಂಜ ಅಂತ ಇಡ್ಬೇಕಿತ್ತು ಕಣ್ಲಾ. ಅದೇನೋ ಅನ್ನೋದಿಲ್ವ, ಕಳ್ಳರು ನಂಬಿದ್ರು ಕುಳ್ಳು ನಂಬಾರ್ದು ಅಂತವ, ಅಂತ ಕುಳ್ ನನ್ನ ಮಗ ಕಣ್ಲಾ ನೀನು. ಏನು ಅನ್ಕೊಬಿಟ್ಟಿದ್ದಿ ನೀನು? ನನ್ನೇ ಯಾಮರ್ಸ್ಬೋದು ಅನ್ಕೊಂಡಿದ್ಯಾ? ನಡಿ ನಡಿ, ಬಾತ್ರೂಮಿಗೆ ಬರ್ತೀನಿ ನಡಿ. ಅದು ಎಷ್ಟು ಬೇದಿ ಐತೈತೆ, ಅದು ಎಷ್ಟೆಷ್ಟೊಂದು ಬೇದಿ ಐತೈತೆ ಎಲ್ಲವ ನೋಡೋಣ ನಡಿಯಪ್ಪ. ತೋರ್ಸ್ ನೋಡಿ ಅದು ಎಷ್ಟು ಬೇದಿ ಐತೈತೆ ಅಂತ. ಬಾರ್ಲೆ ಸುಮಾ, ನೀನು ನೋಡ್ಕೊ ಬಾರ್ಲೆ, ನಿನ್ನ ಮಗಂಗೇನೋ ಬೇದಿ ಐತೈತೆ ಅಂತ ಬಾ ನೋಡೋಣ. ಅಯ್ಯಯ್ಯೋ, ನಾನು ಸುಮ್ಕೆ ಏನೋ ಒಂದು ಹೇಳೋಣ ಅಂತವ ಈ ಅಜ್ಜಿಗೆ ಹೇಳಿದ್ರೆ ಈ ಅಜ್ಜಿ ಬತ್ತೀನಿ ಬಾತ್ರೂಮ್ಗೆ ಅಂತೈತಲ್ಲಪ್ಪ. ಯಾವಾಗಲೂ ನಾನು ಬಾತ್ರೂಮ್ ಕಡೆಗೆ ಬರೋಲ್ಲ, ಹೋಗ್ಲ ನನ್ಗೆ ಅಸಹ್ಯ ಆಯ್ತದೆ ಅಂತಿತ್ತು ಚಿಕ್ಕ ವಯಸ್ಸಲ್ಲಿ. ಈಗ ನೋಡಿದ್ರೆ ಬತ್ತೀನಿ ನೋಡಿ ನೋಡ್ತೀನಿ ಅಂತೈತಲ್ಲಪ್ಪ. ಏನು ಮಾಡೋದಪ್ಪ, ಸುಳ್ಳು ಹೇಳ್ಬಿಟ್ಟು ಹಿಂಗೆ ಸಿಗಾಕಬಿಟ್ನಲ್ಲ ನಾನು. ಥೂ, ಯಾಕಾದ್ರೆ ಸುಳ್ಳು ಹೇಳಕ್ ಹೋದ್ನು ಏನೋ ನಾನು. ಸುಮ್ಮನೆ ಹೋಗಿದ್ರೆ ಆಗಿರೋ ಸಾಲಿಗತ್ತಿಗೆ ಅಜ್ಜಿ ಕೈಲಿ ಸಿಗಾಕಣಿಂಗೆ ಇನ್ನು ಯಾವಾಗಲೂ ಆಮೇಲೆ ರಜಾ ಹಾಕೋಕೆ ಬಿಡೋಕಿಲ್ಲ ಈ ಅಜ್ಜಿ ಒಲೆ. ಥೂ, ಸಿಕ್ಕಾಕಣಲ್ಲ, ಏನು ಮಾಡೋದು ಇವಾಗ? ಯಾಕಪ್ಪ ಬೇದಿ ಐತಿರ ಇಲ್ಲೇ ನಿಂತಿದ್ಯಲ್ಲ, ನಡಿ, ಅದೇನು ಬೇದಿ ಐತೈತೆ ನೋಡೋಣ ನಡಿಯಪ್ಪ. ಯಾಕೆ ಕಾಲು ಮುಂದಕ್ಕೆ ಹೋಯ್ತಾ ಇಲ್ಲೋ, ಏನು ಎತ್ಕೊಂಡು ಹೋಗೋಣ ನಾನೇ? ಏನು ಬೇಡ ಕಣಜಿ, ಸುಮ್ ಸುಮ್ಮನೆ ಏನೇನೋ ಅಂತಿರ್ತೀಯ ನೀನು. ನಿಮ್ಮ ಮುಂದೆಲ್ಲವ ನಾನು ಬಾತ್ರೂಮ್ಗೆ ಹೋಗೋಕ್ಕಾಗುತ್ತಾ? ಸುಮ್ಮನೆ ಹೋಗಜ್ಜಿ, ನಂಗೆ ಒಂಥರ ಆಯ್ತದೆ. ಹೆಂಗೆ ಆಡ್ತೀಯಜ್ಜಿ ನೀನು ಒಳ್ಳೆ. ನೋಡ್ದೇನ್ಲೇ ಸುಮಾ, ನೋಡ್ದ ಇವ ಇದನ್ನ ನಾಟ್ಕವ? ನಾಟಕದ ಅಂಗಡಿನೇ ಇಡ್ತಾನೆ ಇವನು. ನಡಿ ಇವಾಗ ಬೇದಿ ನೋಡ್ತೀನಿ ನೋಡಿ ಅಂದಿದ್ಕೆ ಬೇದಿ ಇರಲ್ಲವ ನೋಡ್ತೀರಾ, ನಂಗೆ ನಾಚ್ಕೈತದೆ ಅಂತವ ನುಲಿತವನಲ್ಲ ಇವನು. ಇವ್ನು ನಾಚ್ಕೊಳಕ್ಕೆ ಚಿಕ್ಕದ್ರಿಂದವ ತಿಕ್ಕಮಕ್ಕ ತೊಳೆದು ಬೆಳೆಸಿದೀವಿ ನಾವು. ಈಗ ನಾಚ್ಕಾದದಂತ ಇವನಿಗೆ. ಏ ಸೋರಿ ಅದನವನೇ. ಲೈ ನಡಿಲ್ಲ, 10 ಗಂಟೆ ಆಗಿಲ್ಲ ಇನ್ನವ, ನಡಿ ಸಾಲಿಗೆ ಹೋಗಿ ನಡಿ ಮೊದಲು ನೀನು. ಮೊದಲು ಸಾಲಿಗೆ ಹೋಗು. ಆಮೇಲೆ ಅದೇನು ಹೊಟ್ಟೆ ನೋಯ್ತೈತೆ ಬೇದಿ ಐತೈತೆ ಎಲ್ಲವ ಕಂಡಿಡಿಯನಂತೆ. ಯಾರನ್ನಾರು ಕರ್ಕೊಬರೋನ್ ಬೆಂಗಳೂರಿಂದವ ಕಂಡಿಡಿಯೋಕೆ ನಿನಗೆ ಹೊಟ್ಟೆ ನೋವು ಯಾಕೆ ಬತ್ತೈತೆ ಅಂತವ. ಈಗ ಸಾಲಿಗೆ ಹೋಗಿ ನಡಿ, 10 ಗಂಟೆ ಆಗಿಲ್ಲ. ಇವಾಗ ಹೋಗೋದ? ಆಗಲ್ಲ ಆಗಲ್ಲ ಕಣಿ, 9:30 ಅಂತವ ಅಮ್ಮ ಆಗಲೇ ಹೇಳ್ತು. ಈಗ ಆಗಲೇ 10 ಗಂಟೆ ಮೇಲಾಗಿರ್ತದೆ. 10 ಗಂಟೆಗೆ ಹೋದ್ರೆ ಆ ಮಾಸ್ಟ್ರೆಲ್ಲವ ಹೊಡಿತಾರೆ ಕಣಜ್ಜಿ. PT master ಹೇಳವ್ರೆ, 10 ಗಂಟೆ ಮ್ಯಾಲೆ ಬರಂಗಿದ್ರೆ ಬರಲೇಬೇಡಿ ನೀವು, 10 ಗಂಟೆ ಒಳಗಿದ್ರೆ ಮಾತ್ರ ಬನ್ನಿ ಅಂತವ ಹೇಳೋರು PT master. ಬಾಸುಂಡೆ ಬರಂಗೆ ಹೊಡಿತಾರೆ ಕಣಜ್ಜಿ, ತಿಕ್ಕಕ್ಕೆಲ್ಲ ಹೊಡಿತಾರೆ. ನಾನು ಹೋಗಕ್ಕಿಲ್ಲ ಕಣಜ್ಜಿ, ಇವಾಗಲೇ ಹೇಳ್ತಾ ಇದ್ದೀನಿ. ನಮ್ಮ ಮಾಸ್ಟ್ರೆಲ್ಲ ಹೊಡಿತಾರೆ ಕಣವ, ನಂಗೆ ಎಲ್ಲರ ಮುಂದೆ ಹೊಡ್ಸ್ಕೊಳಕ್ ಆಗಕ್ಕಿಲ್ಲ.
ನಾಳೆ ಹೋಗಿ ಹೇಳ್ತೀನಿ ನಾನು ಮಾಸ್ಟ್ರಿಗೆ, ಎಲ್ಲೋ ಹೋಗಿದ್ದೆ, ಊರಿಗೆ ಹೋಗಿದ್ದೆ ಅಂದರೆ ಅವ್ರು ಏನು ಮಾಡೋಕ್ಕಿಲ್ಲ, ಸುಮ್ಕಿರು, ನಿಂಗೆ ಗೊತ್ತಾಗೋಕ್ಕಿಲ್ಲ. ಇಲ್ಲಾಂದ್ರೆ ಹೊಟ್ಟೆ ನೋವು ಅಂತ ನೀ ಹೇಳ್ತೀನಿ. ಹೊಟ್ಟೆ ನೋಯ್ತೈತೆ ತಾನೇ ನಿಜವಾಗ್ಲೂ ನನಗೆ? ಅದೇ ಹೊಟ್ಟೆ ನೋಯ್ತಿತ್ತು ಸಹ, ಅದಕ್ಕೆ ಬರೋಕ್ಕಾಗಿಲ್ಲ, ಆಸ್ಪತ್ರೆಗೆ ಹೋಗಿದ್ದೆ ಅಂತ ಹೇಳಿದ್ರೆ ಸುಮ್ಮನೆ ಆಯ್ತಾರೆ. ಇವಾಗ ಹೋದ್ರೆ ನಾನು ಹೊಡ್ಸ್ಕೋಬೇಕಾಯ್ತದವ. ನಾನಂತೂ ಬರೋಕ್ಕಿಲ್ಲ, ಹೋಗೋಕ್ಕಿಲ್ಲ, ನಂಗೆ ಹೊಟ್ಟೆ ನೋಯ್ತೈತೆ, ನಂಗೆ ಹಿಂಸೆ ಆಯ್ತೈತೆ, ಹೋಗಜ್ಜಿ ಸುಮ್ಮನೆ. ಲೇ ಪಾಪ, ಏನೆಲ್ಲ ನಾಟಕ ಆಡ್ತಿಲ್ಲ ನೀನು? ಈಟುದ್ದಿದೀಯ, ಈಟೊಂದು ನಾಟಕ ಆಡ್ತೀಯಲ್ಲ ನೀನು. ಅಲ್ಕಂಡ್ಲ ಪಾಪ, ಈಟೊತ್ತು ಗಂಟವ ಹೊಟ್ಟೆ ನೋಯ್ತೈತೆ ಅಂದೆ, ಆಮೇಲೆ ಸಾಲಿಗೆ ಹೋಗೋಕ್ಕಿಲ್ಲ ಬೈತಾರೆ ಮಾಸ್ಟ್ರು ಅಂತಂದೆ, ಆಮೇಲೆ ಅದೇನು ಊರಲ್ಲಿರಲಿಲ್ಲ ಊರಿಗೆ ಹೋಗಿದ್ದೆ ಅಂತ ಹೇಳ್ತೀಯಾ? ಹಿಂಗೆ ಒಂದೊಂದು ಒಂದೊಂದು ಅನ್ನಂಗೆ ಎಷ್ಟು ಸುಳ್ಳು ಹೇಳ್ತೀಯಲ್ಲ ನೀನು ಪಾಪ. ಏನೇನು ಸುಳ್ಳು ಹೇಳೋದು ಕಲ್ತಿದ್ಯ ಅಂತವ ನೀನು ಅಂತವ. ಅಲ್ಕಂಡ್ಲಲೇ, ಸಾಲಿಗೆ ಹೋಗಕ್ಕೆ ಹಿಂಗೆ ಆಡ್ತೀಯಲ್ಲಪ್ಪ. ನಮ್ಮ ಕಾಲದಾಗೆ ಶಾಲೆಗಿಲಿ ಇದ್ದಿದ್ರೆ ಹೋಗಿ ಓದಿ ಹೆಂಗೆ ದೊಡ್ಡ ದೊಡ್ಡ ಮನಸ್ಸಾಗಿರೋ ನಾವು. ಹೋಗ್ಲಿ ಬಿಡು, ನಿನಗೇನು ಹೇಳೋದು, ನಮ್ಮ ಕಾಲದಾಗ ಹೆಂಗೆ ಓದ್ತಿದ್ದು ಅಂತವ ನೀನೆಲ್ಲಿ ನೋಡಿದಿ? ನಮ್ಮನ್ನೆಲ್ಲವ ಶಾಲೆ ಕಲ್ಸರೇ ಗೊತ್ತಿರಲಿಲ್ಲ, ಶಾಲೆನೇ ಇರಲಿಲ್ಲ ಅವಾಗ. ಎಲ್ಲೋ ಒಬ್ಬೊಬ್ರು ಅಪರೂಪಕ್ಕೆ ಹೋಗಿರೋರು ಶಾಲೆಗೆ, ಅದು ಎಲ್ಲ ಶ್ರೀಮಂತರಿದ್ರೆ ಮಾತ್ರ ಶಾಲೆಗೆ ಹೋಗ್ತಿದ್ದಿದ್ದು. ನಮ್ಮಂಥ ಬಡವ್ರನ್ನೆಲ್ಲವ ಶಾಲೆಗೆ ಕಳಿಸ್ತಿರ್ಲಿಲ್ಲ. ನಮ್ಮನ್ನ ಕುರಿ ಕಾಯೋಕೆ, ಆಮೇಲೆ ಹಸ ಹೊಡ್ಕೊಂಡು ಹೋಗ್ರಮ್ಮಿ, ಇಲ್ಲಾಂದರೆ ಇವು ಕಡ್ಡಿ ಕುಯ್ಕ ಬರ್ರಿ ಅಂತವ ಕಳ್ಸರ್ ಕಣ್ಲಿ. ಒಲೆಗೆಲ್ಲವ ಸೌದೆ ಕುಯ್ಕ ಬರ್ರಿ ಅಂತವ ಕಳ್ಸರು. ನಿನ್ನಂಗೆ ಸಾಲಿ ಕಳ್ಸಿದಿದ್ರೆ ನಾವು ಓದಿ ಅದೇನೇನಾಗಿರೋ ಏನವ, ಅದೇನೋ ಅಂತಾರಲ್ಲ ಇಂಜಿನಿಯರಿಂಗೋ ಏನವ, ಅದನ್ನ ಓದಿರ್ಬೇಕಂಡ್ಲೆ ನಾನು ಇಂಜಿನಿಯರ್ ಆಗಿರುವೆ. ನಿನ್ನಂಗೆ ಹಿಂಗಾಡು ನಾನು ಸಾಲಿಗೆ ಹೋಗಕ್ಕೆ ಹೊಟ್ಟೆ ನೋವು ಅಂತ ನಾಟಕ ಮಾಡ್ಕೊಂಡು ಸರಿಯಾಗಿದ್ದೀ ಕಣಪ್ಪ ನೀನು. ನಿಮ್ಮ ಅಪ್ಪನುವೆ ಹಿಂಗೆ ಆಡ್ತಿದ್ದ ಕಣ್ಲ. ಈಗ ನೋಡಿ ಹೆಂಗೆ ಕುಡ್ಕೊಂಡು ಬಿದ್ದವನೆ ಅಂತ ನಿಮ್ಮ ಅಪ್ಪ ಕೂಲಿ ಕೆಲಸ ಮಾಡ್ಕೊಂಡು. ಹಂಗಾಗ್ಬೇಕೇ ನೀ ಹೇಳು ನೀನುವೆ? ಹಂಗೆ ಕೂಲಿ ಕೆಲಸ ಮಾಡ್ಕೊಂಡು ಬಿದ್ದಿರ್ಬೇಕೇ ನೀ ಹೇಳು? ಒಂದಿಟ್ಟು ಓದಿ ಏನಾದ್ರು ಸಂಪಾದನೆ ಮಾಡಿ ಒಂದು ಸ್ಥಾನಕ್ಕೆ ಬರೋಣ, ಜೀವನದಲ್ಲಿ ಚೆನ್ನಾಗಿರೋಣ ಅಂತ ಇಲ್ಲ ಕಣ್ರಲ್ಲ ನಿಮಗೆ. ಅಪ್ಪನಂತೆ ಮಗನೂ ಆಗೋಯ್ತಿದ್ಯಲ್ಲ ನೀನು. ನಿಮ್ಮ ಅಪ್ಪನುವೆ ಹಿಂಗೆ ನಾಟಕ ಮಾಡ್ಕೊಂಡು ಮಾಡ್ಕೊಂಡು ಶಾಲೆಗೆ ಹೋಯ್ತಿರ್ಲಿಲ್ಲ, ಏನೂ ಇಲ್ಲ. ಇವಾಗ ಒಂದು ಪೈಸದ್ದು ಗೊತ್ತಿಲ್ಲ, ಬುದ್ಧಿಲ್ಲ ತಲೇಲಿ. ಬರೀ ಕುಡ್ಕೋ, ಅಲ್ಲಿ ಇಲ್ಲಿ ಕೂಲಿ ಕೆಲಸ ಮಾಡಿದ್ರೆ ಕೂಲಿ ಕರೆದ್ರೆ ಕೂಲಿ ಕೆಲಸ ಮಾಡು, ಬಾ ಮನೆಗೆ, ಅಷ್ಟೇ ಆಗೈತೆ ನಿಮ್ಮ ಅಪ್ಪನ ಜೀವನ. ನಿನ್ನ ಜೀವನನೂ ಹಂಗೆ ಆಯ್ತದೆ. ನೀನು ಹೆಂಗೆ ನಿಮ್ಮ ಅಪ್ಪ ಏನು ಬೈಕತ್ತೀಯ ನೋಡು, ಅಪ್ಪಯ್ಯ ಏನು ಮಾಡ್ತದಮ್ಮ, 1 ರೂಪಾಯಿ ದುಡಿಯಲ್ಲ ಹಂಗೆ ಹಿಂಗೆ ಅಂತವ, ಹಂಗೆ ನಿನ್ನ ಮಕ್ಳುವೇ ಬೈಕೊಳ್ಳೋದು. ಅಯ್ಯೋ, ತಲ ತಲಾಂತರಂಗೆ ಬರೋಂಗೆ ಅದೇನೇನೋ ಬರ್ತದಂತೆ ನಿಮಗೆ ನೋಡ್ರಲ್ಲ ಹಿಂಗೆ. ಇಂಥ ಕಳ್ಬುದ್ದಿ ಬಂದೈತೆ ನೋಡ್ರಿ. ಥೌ. ಅಯ್ಯಪ್ಪ ಅಜ್ಜಿ, ಯಾಕಜ್ಜಿ ಇಷ್ಟೊಂದು ಬೈತಿದ್ಯಾ ಒಳ್ಳೆ ನೀನು? ಅಲ್ ಕಣಜ್ಜಿ, ನಿಮ್ಮ ಕಾಲದಲ್ಲಿ ಓದಕ್ಕೆ ಯಾರು ಬಿಡಲಿಲ್ಲ ಅಂದರೆ ನಂಗೆ ಯಾಕೆ ಅಜ್ಜಿ ಬೈಬೇಕು? ನಾನು ನಿಮ್ಮ ಕಾಲದವನೇಯ ಇಲ್ಲ ತಾನೆಯ? ನಮ್ಮದು ಹೊಸ ಕಾಲ ಕಣಂತೆ. ನಾವು ಹಿಂಗೆಯ, ಏನಾದ್ರು ಮಾಡ್ಕೊ ಹೋಗು. ಅಮ್ಮ ಬಾರಮ್ಮ, ನಂಗೆ ಹೊಟ್ಟೆ ಹಸಿತೈತೆ, ಬಾರಮ್ಮ, ಒಂದಿಟ್ಟು ಏನಾದ್ರು ಉಣ್ಣಕ್ಕೆ ಹಾಕು. ಹೊಟ್ಟೆ ಬೇರೆ ನುಲಿತೈತಿ, ಎರಡು ಸರಿ ಬೇದಿ ಆಯಿತು ಅಂತ ಹೇಳ್ತಾ ಇಲ್ವಾ? ಇಷ್ಟೆಲ್ಲ ಮಗ ಹೇಳ್ತಿದ್ರು ನೀನು ಕಳ್ಳು ಚುರ್ಕಂತ ಇಲ್ವಲ್ಲಮ್ಮ? ಸುಮ್ಮನೆ ನಿಂತಿದ್ಯಾ? ಅಜ್ಜಿ ಏನು ಬೈತದೆ ಅಂತವೆಲ್ಲ ಬೈಸ್ಕೊಂಡಿದ್ದೀನಿ ನಾನಿಲ್ಲಿ. ಅಜ್ಜಿ ಬೈಯೋದನ್ನೇ ಕೇಳ್ಕೊಂಡು ನಿಂತಿದ್ಯಲ್ಲಮ್ಮ, ಬಾರಮ್ಮ ಊಟ ಹಾಕು ಬಾರಮ್ಮ, ಹೊಟ್ಟೆ ಹಸಿತೈತೆ. ಅಮ್ಮ ಏನು ಮಾಡಿದ್ಯಮ್ಮ ತಿಂಡಿ? ಅಯ್ಯ ತಿಂಡಿನ ಪಾಪ, ಬಿಸಿಬೇಳೆ ಬಾತ್ ಮಾಡಿದ್ದೀನಿ ಕಣಂತ, ಬಾ ತಿನ್ಕೊಳ್ಳಂತೆ ಬಿಸಿ ಬಿಸಿದಾ. ಹಾಂ ನಡಿ, ಹಾಕೊಡ್ತೀನಿ ನಡಿ. ಹಾಂ ಅಲ್ಕಂಡ್ಲ ಪಾಪ, ಆಗಲೇ ಎದ್ದ ತಕ್ಷಣ ಹೇಳೋದಲ್ವ ಹೊಟ್ಟೆ ಹಸಿಂತವ, ಇಲ್ಲೇ ಹಾಕ ಬಂದಿರು, ಇಲ್ಲೇ ತಿನ್ಕೋಬೋದಿತ್ತಪ್ಪ, ಆಮೇಲೆ ಬ್ರಷ್ ಗಿಶ್ ಮಾಡ್ಕೊಂಡಿದ್ರೆ ಆಗಿರೋದು. ನೀನು ನೋಡಿದ್ರೆ ಇವಾಗ ಕೇಳ್ತಾ ಇದ್ದೀವಿ ಹೊಟ್ಟೆ ಹಸಂತವ. ನಡಿ ನಡಿ. ಹಾಂ, ಬಿಸಿದೆಲ್ಲವ ತಣ್ಣಗಾಗೋದು ತಿನ್ನಕ್ಕಾಗಲ್ಲ, ಅದು ಬಿಸಿ ಬೇಳೆ ಬಾತಲ್ವಾ, ಬಿಸಿ ಬಿಸಿದು ತಿನ್ಬೇಕಣಂತೆ. ನಡಿಲ್ಲ ಪಾಪ. ಅಲ್ಲಿ ಉಸ್ಕೊಬತ್ತಿ, ನಂಗೆ ತಿಂತಿಲ್ಲ. ಹಂಗೆ ತಿಂತೀನಿ ಬಾರಮ್ಮ, ಕೊಡು ಬಾರಮ್ಮ. ಬಾಯ್ ಅಜ್ಜಿ, ನಾನು ಹೋಗ್ತಾ ಇದ್ದೀನಿ, ಬಾಯ್. ಥೋ, ಈ ಸುಮ್ಮಂಗೆ ಎಷ್ಟು ಹೇಳಿದ್ರು ಅರ್ಥನೇ ಆಗಕ್ಕಿಲ್ಲ ಕಣಪ್ಪ. ಅಲ್ಲ, ಈ ವೈದ ನಾಟಕ ಮಾಡ್ತವನೆ ಅಂದ್ರು ಇವಳು ಗೊತ್ತಾಯ್ತಾ ಇಲ್ವಲ್ಲ? ಹಾಂ, ಹೊಟ್ಟೆ ಸಿತೈತ್ ಬಾರಮ್ಮ ಉಣ್ಣಕ್ಕಾಕು ಅಂತ ಅಂದ್ರೆ ಓಡೈತಾಳಲ್ಲ ಈ ಹುಡುಗಿ. ಅಯ್ಯೋ, ಎಂಥ ಮುಗ್ದೇನು ಕಟ್ಕೊ ಬಂದ್ಬಿಟ್ವಪ್ಪ ನಾವು. ಹಾಂ, ಇಷ್ಟೊಂದು ಮುಗ್ದೆ ಆಗೋದ್ರೆ ಮುಂದಕ್ಕೆ ಸಂಸಾರ ಅದು ಏನು ಮಾಡೋಳು ಏನು? ನಾನು ಹೋದ್ಮೇಲೆ ಒಂದು ಗೊತ್ತಾಗಕ್ಕಿಲ್ಲ. ಯಾರಾದ್ರು ಕಾಲ್ರು ಬಂದು ನುಗ್ಗಿದ್ರು ಮನೆಗೆ ಇರಬರ ಒಳವೆನೆಲ್ಲವ ತಗೊಂಡೋಗಿ ಅವಳೆ ಕೊಟ್ಬಿಟ್ಟು ಬರ್ತಾಳೆ ಅಂತ ಮುಗ್ದೆ ಸ್ವಾಸೆ ನಂದ. ಅಯ್ಯೋ, ಹೋದ್ರೋಗ್ಲಿ ಬಿಡ್ರಿ. ಹಾಂ, ಇವತ್ತು ಹೆಂಗೋ ಆ ಮಂಜ ಪಿಲಾನ್ ಮಾಡ್ಕೊಂಡು ಶಾಲಿಗೆ ಹೋಗೋದು ತಪ್ಪಿಸ್ಕೊಂಡ. ನಾಳೆ ಅದೇನು ಪಿಲಾನ್ ಮಾಡ್ತಾನೆ ನೋಡೋಣ ನಡೀರಿ. ನಾನು ಬಿಸಿಬೇಳೆಬಾತ್ ನಾ ಬಿಸಿ ಬಿಸಿಯಾಗಿ ತಿಂತೀನಿ. ಹಾಂ ವೀಕ್ಷಕರೇ, ನಿಮಗೆಲ್ಲ ನಮ್ಮ ವೀಡಿಯೋಗಳು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಮಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ, ಆಯಿತಾ? ಧನ್ಯವಾದಗಳು ವೀಕ್ಷಕರೇ. ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಟಾಟಾ, ಬಾಯ್, ಸಿಯಾ ವೀಕ್ಷಕರೇ.